ಡಮ್ಮಿ.
ನಮಸ್ಕಾರಪ್ಪ.
ನಮಸ್ಕಾರ ಸರ್.
ಏನಪ್ಪ, ಕನ್ನಡ ರಾಜ್ಯೋತ್ಸವ ಏನೇನು ಆಫರ್ ಇದೆಯಾ?
ಮತ್ತೆ ತಂದಿದ್ದೀನಿ, ಆಫರ್ ತಂದಿದ್ದೀನಿ. ಜಸ್ಟ್ ತ್ರೀ ರುಪೀಸ್ ಇಂದ ಪ್ರೈಸ್, ಹೋಲ್ಸೇಲ್ ಪ್ರೈಸ್. ಕೈಗೆ band just three rupees, only three rupees ಅಲ್ಲಿ ಇದೆ ನೋಡಿ.
ಏನೋ three rupees?
ತ್ರೀ ರುಪೀಸ್ ಅಲ್ಲಿ ಇದೆ. ಮಕ್ಕಳಿಗೆ ಬ್ಯಾಂಡ್ ಹಾಕೊಳ್ಳೋಕೆ, ಸ್ಕೂಲ್ಗೆ ಎಲ್ಲ ಹಾಕೊಳ್ಳೋಕೆ ಚೆನ್ನಾಗಿದೆ ಹೋಲ್ಸೇಲ್. ನೆಕ್ಸ್ಟ್ ಶಾಲ್ ತೊಗೊಳ್ಳಿ, ಜಸ್ಟ್ ಫಿಫ್ಟೀನ್ ರುಪೀಸ್ ಅಲ್ಲಿ ಕೊಡ್ತಾ ಇದೀನಿ ಆಫರ್, ಓನ್ಲಿ ಫಿಫ್ಟೀನ್ ರುಪೀಸ್. ದೊಡ್ಡ ಸೈಜ್ ಇದೆ. ಸೈಜ್ ಈ ಸೈಜ್ ಆಗುತ್ತೆ. ಸೈಜ್ ರೇಟಲ್ಲಿ ಕಡಿಮೆ ಕಡಿಮೆ ದೊಡ್ಡ ಸೈಜ್ ಕೊಡ್ತಾ ಇದೀನಿ.
ಉಲ್ಲಂದಿಲ್ವಾ?
ಇಲ್ಲೊಂದು ಇದೆ ನೋಡಿ ಸರ್. ಇದಂತೂ ಫುಲ್ ಚೀಪ್ ರೇಟ್ ಸರ್ ಇದು. Only thirty five rupees, thirty rupees ತಗೊಳ್ತೀನಿ ತಗೊಳ್ಳಿ ಸರ್. ಫುಲ್ ದೊಡ್ಡದು, ಚಿಕ್ಕದೆ ಅಂತ ಇಲ್ಲ, ಫುಲ್ ದೊಡ್ಡದೇ ಇದೆ.
ಹಾಂ ಹಾಂ
ಓನ್ಲಿ ತರ್ಟಿ ರುಪೀಸ್. ಫಿಫ್ಟಿ ಮಾರ್ತಾ ಇರೋದು, thirty rupees wholesale rate. Next buntings ತಗೊಳ್ಳಿ ಸರ್, ಐದು ರೂಪಾಯಿ ಮೀಟ್ರು. ನೀವು ಎಷ್ಟು ಮೀಟ್ರ್ ಕೇಳೋಣ ಸಿಗುತ್ತೆ. ಡಬಲ್ ಕಲರ್ ಬರುತ್ತೆ, ಎರಡೂ ಚೆನ್ನಾಗಿದೆ ಕಲರು. ಮತ್ತೆ ಫ್ಲಾಗು ಟ್ವೆಂಟಿ ರುಪೀಸಿಂದ ಇದೆ starting price, only twenty rupees. ಇದರಿಂದ ನಿಮ್ಗೆ ಯಾವ ಸೈಜ್ ಬೇಕನ್ನ ಸಿಗುತ್ತೆ. ಮತ್ತೆ ಸನ್ಮಾನ ಶಾಲೆಗಳು ಬೇಕಂದ್ರೆ ಫಿಫ್ಟಿ ರುಪೀಸಿಂದ ರೇಂಜ್ ಇದನ್ನು ಹೋಲ್ಸೇಲ್, ಓನ್ಲಿ ಫಿಫ್ಟಿ ರುಪೀಸ್. ಮತ್ತೆ ಹಾರಗಳಿದೆ, ಅದು ಓನ್ಲಿ ಫಿಫ್ಟಿ ರುಪೀಸ್ ಇಂದ ಹೋಲ್ಸೇಲ್. ನೀವು ಯಾವ ಸೈಜ್ ಕೇಳಿದ್ರೆ ಎಲ್ಲ ಸ್ಟಾಕು ಸಿಗುತ್ತೆ ನಿಮ್ಗೆ ಹೋಲ್ಸೇಲ್.
ಸ್ಕೂಲ್ಸು ಅವರು ಇವರು ಬಂದರೆ ಬಲ್ಕ್ ಆರ್ಡ್ರ್ ಇದ್ರೆ?
ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ ಸರ್. ಎಮ್ ಆರ್ ಪಿ ಮೇಲೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತೀನಿ ಹೋಲ್ಸೇಲ್ ಪ್ರೈಸಲ್ಲಿ.
ಓಕೆನಪ್ಪ, thank you.